Hello friends, welcome to KANAMADI I A S and K A S YouTube channel. Anyway, V A O final ನಿಮ್ಮದು ರಿಸಲ್ಟ್ನ ಅನೌನ್ಸ್ ಮಾಡಿದ್ದಾರೆ, ಮಾರ್ಕ್ಸ್ ಬಿಟ್ಟಿದ್ದಾರೆ. I mean result ಅಂದರೆ ಫೈನಲ್ ಲಿಸ್ಟ್, ನಿಮ್ಮದು ರಿಸಲ್ಟ್ ಲಿಸ್ಟ್ ಬಿಟ್ಟಿದ್ದಾರೆ. ಆ್ಯಂಡ್ ಯಾರ್ಯಾರೆಲ್ಲ ಚೆನ್ನಾಗಿ ಮಾಡಿದ್ದೀರಾ, ಮಾರ್ಕ್ಸ್ ಯಾರು ಚೆನ್ನಾಗಿ ಬಂದಿದೆ ಅವ್ರಿಗೆ ಆಲ್ the best. Okay, ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು. And it's your hard work and ನೀವು ಮಾಡಿದಂಥ ಒಂದು ಪ್ರಯತ್ನಕ್ಕೆ ಸಿಕ್ಕಂಥ ಫಲ ಆಗಿರ್ತದೆ. And congratulations for that. Okay, first and foremost thing. Second thing, ಯಾರ್ಯಾರೆಲ್ಲ ಎಕ್ಸಾಮ್ ಬರೆದಿದ್ರಿ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ನಾನು ಪಾಸ್ ಮಾಡ್ತಿದ್ದೆ, ಪಾಸ್ ಮಾಡಬೇಕಾಗಿತ್ತು, ಆದರೆ ಆಗಿಲ್ಲ ಅಂತ ಯಾರ್ಯಾರಿದ್ದೀರೋ ಅವ್ರಿಗೆ ನಾನು ಮೇಜರಾಗಿ ಅಡ್ರೆಸ್ ಮಾಡ್ತಾ ಇರೋದು. ಆ್ಯಂಡ್ it's okay guys, ನಿಮ್ಮದು ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿಲ್ಲ. ಆಮೇಲೆ ಯಾರೂ ಕೂಡ ದಯವಿಟ್ಟು ಹಿಂಗೆ ತಿಳ್ಕೊಬೇಡ್ರಿ, ನಂದು ವಿ ಎ ಒನೇ ಪಾಸ್ ಆಗಿಲ್ಲ, ಇನ್ನು ಪಿ ಡಿ ಒ ಏನಾಗುತ್ತೆ ಅಂತ ಅನ್ಕೋಬೇಡ್ರಿ. ಆ ಒಂದು ಮನಸ್ಥಿತಿ ಸರಿಯಲ್ಲ. ಯಾಕಂದರೆ ಎವ್ರಿ ಎಕ್ಸಾಮ್ದು ಕ್ವಶನ್ ಪೇಪರ್ ಬೇರೆ ಬೇರೆ ಇರುತ್ತೆ. ಒಂದು ಪಿ ಯು ಸಿ ಮೇಲಿನ ಎಕ್ಸಾಮ್ನ ನಾನು ಪಾಸ್ ಆಗಿಲ್ಲ, ನನ್ನ ಡಿಗ್ರಿ ಮೇಲಿನ ಎಕ್ಸಾಮ್ ಹೆಂಗೆ ಪಾಸ್ ಆಕ್ಕೀನಿ ಅನ್ನೋ ಮನೋಭಾವ ಸರಿಯಲ್ಲ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ನಿಮ್ಗೆ ಹೇಳಬೇಕು ಅಂದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೂ ಕಲ್ಯಾಣ ಕರ್ನಾಟಕ ಪಿ ಡಿ ಒ ಎಕ್ಸಾಮ್ಗೂ ನೀವೇನಾದರೂ ಸ್ವಲ್ಪ ಕಂಪ್ಯಾರಿಸನ್ ಮಾಡಿದರೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ದು ಕ್ವಶನ್ ಪೇಪರ್ ಡಿಫಿಕಲ್ಟ್ ಇತ್ತು ಈವನ್ ಕಲ್ಯಾಣ ಕರ್ನಾಟಕ ಪಿ ಡಿ ಒ ಎಕ್ಸಾಮ್ಗಿಂತನೂ. ಆದ್ದರಿಂದ my sincere advice is don't depress. Okay, ಡಿಪ್ರೆಷನ್ಗೆ ಹೋಗಬೇಡ್ರಿ. ಆಮೇಲೆ ಹಿಂಗಾಯಿತು ಅಂಥೇಳಿ ಅದ್ರ ಸಂಬಂಧ ಸಿಕ್ಕಾಪಟ್ಟೆ ಟೈಮ್ ವೇಸ್ಟ್ ಮಾಡಬೇಡ್ರಿ. ಮೈ ಹಂಬಲ್ ರಿಕ್ವೆಸ್ಟ್ is, ಇನ್ನೊಂದು ಹತ್ತು ದಿನ ಹನ್ನೆರಡು ದಿನ ನಿಮಗೆ ಟೈಮ್ ಸಿಗುತ್ತಾ, please put all the effort. You have already experience. ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ, ನಿಮಗೆ ಕ್ವಶನ್ ಪೇಪರ್ ಹೆಂಗೆ ಬರ್ತವೆ ಅಂತ ಗೊತ್ತಿದೆ, ಯಾವ ಪೇಪರ್ಗೆ ಫೋಕಸ್ ಮಾಡಿದರೆ ನಾನು ಪಾಸ್ ಆಗ್ತೀನಿ ಅಂತ ಆಲ್ರೆಡಿ ನಿಮಗೆ ಗೊತ್ತಾಗಿರುತ್ತೆ. ವಿ ಎ ಎಕ್ಸಾಮ್ ನೋಡಿದ ಮೇಲೂ ಕೂಡ ನಿಮಗೆ ಗೊತ್ತಾಗಿರುತ್ತೆ. ಆದ್ದರಿಂದ ಮೈ ಹಂಬಲ್ ರಿಕ್ವೆಸ್ಟ್ is, ಅದ್ರ ಮೇಲೆ ಎಫರ್ಟ್ ಮಾಡಿ, ಅದಕ್ಕೆ ನಿಮ್ಮ ಪ್ರಯತ್ನ ಇರಲಿ ಹೊರತು ನೀವು ಸುಮ್ಮ ಸುಮ್ಮನೆ ಏನೇನೋ ಹೇಳ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ. ಆಮೇಲೆ ಯಾರೂ ಚೆನ್ನಾಗಿ ಮಾರ್ಕ್ಸ್ ಬಂದಿದೆ, ಇವನ್ ವಿಲೇಜ್ ಅಕೌಂಟೆಂಟ್ ಸೆಲೆಕ್ಷನ್ ಆಗ್ತದ ಅಂತ ಯಾರ್ಯಾರು ಅಂತಿದ್ದೀರಾ, ನಿಮಗೆ ಚೆನ್ನಾಗಿ ಯಾರ್ಯಾರು ಮಾರ್ಕ್ಸ್ ಬಂದಿದ್ದಾವೆ, ನೀವು ಕೂಡ ಆಯಿತು ನನಗೊಂದು ಜಾಬ್ ಆಯಿತು ಅಂತ ದಯವಿಟ್ಟು ಹಂಗೆ ಅಂದ್ಕೊಂಡು ಸುಮ್ಕೊಂಡಿರ್ಬೇಡ್ರಿ. ನೀವು ಮತ್ತೆ ನೆಕ್ಸ್ಟ್ ಟ್ರೈ ಮಾಡಿರಿ. ಪಿ ಡಿ ಒ ಎಕ್ಸಾಮ್ಗೂ ಕೂಡ ಚೆನ್ನಾಗಿ ಮಾರ್ಕ್ಸ್ ತೆಗಿಲಿಕ್ಕೆ ಪ್ರಯತ್ನವನ್ನು ಮಾಡಿ ಫ್ರೆಂಡ್ಸ್. ಎದಕ್ಕಂದರೆ ಡಿಗ್ರಿ ಮ್ಯಾಗಿನ ಎಕ್ಸಾಮ್ ಇದೆ, ನಿಮ್ಮದು ಡಿಗ್ರಿ ಮುಗ್ದಿದ್ದೆ ಆದರೆ ಪ್ರಯತ್ನ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ಆ್ಯಂಡ್ ನಿಮ್ಮ ಪ್ರಯತ್ನ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಿ ಮಾಡಿದ್ದೇ ಆದರೆ ಅದಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಹನ್ನೆ ಹಂಡ್ರೆಡ್ಸ್ ಆಫ್ ಎಕ್ಸಾಂಪಲ್ಸ್ನ ನೋಡಿದ್ದೀವಿ. ನಿನ್ನೆ ಮೊನ್ನೆ ಒಂದು ಲಾಸ್ಟ್ ಒಂದು ಮೂರ್ನಾಲ್ಕು ದಿನದಿಂದ I met so many students. ನಾನು ಬಹಳಷ್ಟು ಜನ ವಿದ್ಯಾರ್ಥಿಗಳನ್ನ ಮೀಟ್ ಆಗಿದ್ದೀನಿ ನಮ್ಮ ಒಂದು ಸ್ಟಡಿ ಹಾಲ್ನಲ್ಲಿ, ನಮ್ಮ ಒಂದು ಇನ್ಸ್ಟಿಟ್ಯೂಟಲ್ಲಿ, ಬಹಳಷ್ಟು ಜನ ವಿದ್ಯಾರ್ಥಿಗಳು ನನಗೆ ಬಂದು ಹೇಳ್ತಾ ಇದ್ರು, ನಂದು ವಿ ಎ ಆಗೋದಿಲ್ಲ, ನಂದು ಯಾವುದೂ ಆಗೋದಿಲ್ಲ, ನಾನು ಏನು ಮಾಡಬೇಕು ಮುಂದೆ, ಹೆಂಗೆ ಪಿ ಡಿ ಒನು ಕಮ್ಮಿ ಪೋಸ್ಟ್ ಇದ್ದಾವೆ ಅದು ಇದು ಅಂತ. ಬಟ್ ಇವತ್ತು ರಿಸಲ್ಟ್ ಬಂದಿದೆಯಲ್ಲ, ಅವ್ರದ್ದು ಆ ಲಿಸ್ಟ್ ಒಳಗೆ ಪಾಸ್ ಆಗಿದ್ದಾರೆ ಫ್ರೆಂಡ್ಸ್. ಸೊ ಅದಕ್ಕೆ ಭಾಳ ಜನ ಇವತ್ತಿ ಇವತ್ತು ನಾವು ಜೀವನದೊಳಗೆ ಹೆಂಗಿರ್ತೇವೋ ನಾಳೆ ಹಂಗಿರೋದಿಲ್ಲ, ಬಟ್ ನಾಡ್ದು ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಿರುತ್ತೆ. ಓಕೆ, ಇವತ್ತಿರುವಂಥ ಕಷ್ಟ ನಾಳೆ ಇರೋದಿಲ್ಲ, ನಾಳೆ ಇರುವಂಥ ಕಷ್ಟ ನಾಡಿದ್ದಿರೋದಿಲ್ಲ, ನಾಡಿದ್ದಿರುವಂಥ ಕಷ್ಟ ಅದು ಆದಮೇಲೆ ಇದು ನಿಮಗೆ ಕಷ್ಟ ಅನ್ನೋದೇ ಇರೋದಿಲ್ಲ. ಆದರೆ ಅಲ್ಲಿ ತನಕ ಭಾಳ ಜನ ಬದುಕುವುದೇ ಇಲ್ಲ, ನಡುವೆ ಸತ್ತು ಹೋಗ್ತವೆ ಟೆನ್ಷನ್ ತೊಗೊಂಡು. ಆ ಒಂದು ಜೀವನ ನೀವು ಮಾಡುವ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಜಾಬ್ ತಾನೇ, ಎಸ್, ಪ್ರಯತ್ನ ಮಾಡಿದಿರಿ, ನಿಮ್ಮ ಕೈಯೊಳಗಿರೋದೇನು ಪ್ರಯತ್ನ ಮಾಡಿದಿರಿ, ಆಗಿಲ್ಲ, ನೆಕ್ಸ್ಟ್ ಹಲವಾರು ಎಕ್ಸಾಮ್ಸ್ ಇದ್ದಾವೆ. ಓಕೆ, ಅದ್ರ ಬಗ್ಗೆ ಫೋಕಸ್ ಮಾಡಿ. Just you have to accept the reality. Yes, ಆಗಿಲ್ಲ ಆಗಿಲ್ಲ ಅಷ್ಟೇ, ಯಾರಿಗೂ ಆನ್ಸರ್ ಮಾಡುವ ಅವಶ್ಯಕತೆ ಇಲ್ಲ. ಸೊ ಹಾಗೆ ನಿಮ್ಮ ಮನಸ್ಥಿತಿ ಇರಲಿ. ಪಿ ಡಿ ಒ ಎಕ್ಸಾಮ್ಗೆ ಫುಲ್ ಎಫರ್ಟ್ ಹಾಕಿ. ಆಲ್ಮೋಸ್ಟ್ ಬಹಳಷ್ಟು ವಿಡಿಯೋಗಳನ್ನ ನಾನು ಮಾಡಿ ಹಾಕಿದ್ದೀನಿ already. And try to watch as many videos as possible. ಅದರೊಳಗೆ ನಾನು ಬಹಳಷ್ಟು ಕಡೆಯಿಂದ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ನಿಮಗೆ ಹಾಕಿ ಹೇಳಿದ್ದೀನಿ. ಆ್ಯಂಡ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ, ಅದನ್ನು ಮಾಡಿ ಫ್ರೆಂಡ್ಸ್. ಓಕೆ, ನಿಮಗೆ ಉಪಯೋಗ ಆಗುತ್ತೆ. ಸೊ ಅದನ್ನು ಬಿಟ್ಟು ನೀವು ತಲೆ ಕೆಡಿಸ್ಕೊಂಡು ಡಿಪ್ರೆಷನ್ ಆಗಿ ಒಂದೊಂದು ದಿನ ಎರಡೆರಡು ದಿನ ಹಾಳು ಮಾಡಬೇಡ್ರಿ. ಅದು ನನ್ನ ಪ್ರಕಾರ ಹಾಳೆ. I I know that sir, ನಾವು ಎಷ್ಟು ಎಫರ್ಟ್ ಹಾಕಿದ್ವಿ, ನಿಮ್ಗೇನು ಗೊತ್ತು ರೀ, ಫೇಲ್ ಆಗಿದ್ದೀವಿ, ನಮಗೆ ಮಾತ್ರ ಗೊತ್ತು ಅಂತ. ನೋ, ನಾನು ಭಾಳ ಸರ್ತಿ ಫೇಲ್ ಆಗಿದ್ದೀನಿ, ನನಗೂ ಗೊತ್ತಿದೆ. ಹಾಂ, ಬಟ್ ಗೊತ್ತಿದೆ, ಬಟ್ ರಿಯಾಲಿಟಿ ಒಪ್ಕೊಳ್ಳೇಬೇಕು, ಮುಂದುವರಿಲೇಬೇಕು, ಮುಂದೆ ಹೋಗಲೇಬೇಕು. That is what I want. Okay, so solution ಏನದಕ್ಕೆ? ನನಗೆ ಸೊಲ್ಯೂಷನ್ ಬೇಕು ಫ್ರೆಂಡ್ಸ್. ಆಮೇಲೆ ಯಾರು V A O first time exam ಬರ್ದಿರಿ, ನಾನು ಅವಾಗಲೂ ಕೂಡ ಹೇಳಿದ್ದೀನಿ, ಹಾಂ, that is your achievement, ನೀವು ಮಾಡಿರುವಂಥ ಅಚೀವ್ಮೆಂಟ್ ಅದು. Don't worry, like ನೀವು ಫಸ್ಟ್ ಟೈಮ್ ಬರ್ದಿದ್ದೀರಾ, ಕಮ್ಮಿ ಮಾರ್ಕ್ಸ್ ಬಂದಿದೆ, ಅದ್ರ ಸಂಬಂಧ ಒಟ್ಟ ವರಿ ಮಾಡಬೇಡ್ರಿ. Okay, it's okay, just think, yes, ನಾನು ಬರಿಬೇಕಾಗಿತ್ತು, ಬರ್ದಿದ್ದೀನಿ, ಹಾಂ, ಚೆನ್ನಾಗಿ ಮಾರ್ಕ್ಸ್ ಬಂದಿದೆ, ಓಕೆ, ಕಮ್ಮಿ ಬಂದಿದೆ, ನೆಕ್ಸ್ಟ್ ಟೈಮ್ ಇಂಪ್ರೂವ್ ಮಾಡ್ಕೋತೀನಿ. ಅದೇ ಒಂದು ಮನಸ್ಥಿತಿಯಿಂದ ಮಾತ್ರ ನೀವು ಮುಂದುವರಿಬೇಕೆ ಹೊರತು ಮತ್ತೇನು ಹೆಚ್ಚು ಎಕ್ಸ್ಟ್ರಾ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಇವತ್ತಿನ ಕ್ವಶನ್ ಪೇಪರು ಡೀಪಾಗಿ ಬರ್ತಿದ್ದಾವೆ, ಅದ್ರ ಸಂಬಂಧ ಇನ್ನೂ ಹೆಂಗೆ ನಾನು ಪ್ರಿಪೇರ್ ಮಾಡಬೇಕು ಅಂತ ನೀವು ವಿಚಾರ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಏನೂ ವಿಚಾರ ಮಾಡಬೇಡ್ರಿ. ಸೊ ಅದಕ್ಕೆ ಫೇಲ್ ಆದವರು it's okay, accept it and move on. Next P D O exam ಇದೆ, ಅದು ಆದಮೇಲೂ ಕೂಡ ನಿಮಗೆ ಎಕ್ಸಾಮ್ಸ್ನ ಕರೀತಾರೆ. ನೀವು ಶ್ರದ್ಧೆ ಭಕ್ತಿಯಿಂದ ಓದಿದ್ದೇ ಆದರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮುಂದಿನ ಎಕ್ಸಾಮ್ಸ್ಗಳಲ್ಲಾದರೂ ಪಾಸ್ ಆಗ್ತೀರಿ. ಬಟ್ ಡಿಸಪಾಯಿಂಟ್ ಆದರೆ ನಿಮ್ಮ ಟೈಮ್ ಹಾಳಾಗುತ್ತೆ. ಡಿಸಪಾಯಿಂಟ್ ಆಗೋದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ it's prohibited guys. ಅದರಿಂದ ನಿಮ್ಗೆ ಏನೂ ಸಿಗೋದಿಲ್ಲ. ಓಕೆ, ಒಂದು ಡಿಸಪಾಯಿಂಟ್ ಆದರೆ ಪಾಸ್ ಆಗೋದಿಲ್ಲ ನೀವು ಸಡನ್ನಾಗಿ. ಎರಡನೇದು ಮನಃಶಾಂತಿ ಹಾಳು, ಮೂರನೇದು ಹೆಲ್ತ್ ಹಾಳು, ಓಕೆ, ನಾಲ್ಕನೇದು ನೀವು ಅಷ್ಟೇ ಅದರಿಂದ ಇಫೆಕ್ಟ್ ಆಗೋದಿಲ್ಲ, ನಿಮ್ಮ ಸರೌಂಡಿಂಗ್ ಇದ್ದವ್ರ ಮೇಲೆಲ್ಲನೂ ನಿಮ್ಮ ಒಂದು ಬಿಹೇವಿಯರ್ ಆಗಿರ್ಬೋದು, ಆ ಡಿಪ್ರೆಷನ್ ಆಗಿರ್ಬೋದು, ಅದೆಲ್ಲನೂ ಆಗುತ್ತೆ. ಸೊ ಅದಕ್ಕೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬಂದಿರಿ, ಪಾಸ್ ಆಗಲೇಬೇಕು, ಒಪ್ಕೋರಿ ಅದನ್ನು. ನಾನು ಈ ಸರ್ತಿ ಫೇಲ್ ಆಗಿದ್ದೀನಿ, ನೆಕ್ಸ್ಟ್ ಟೈಮ್ ಪಾಸ್ ಆಗ್ತೀನಿ ಅಂತ ಹೇಳಿಬಿಟ್ಟು ನೀವು ಒಪ್ಕೊಂಡು ನಿಮ್ಮ ಕೆಲಸವನ್ನು ಮತ್ತಷ್ಟು ರೀ ಎನರ್ಜಿ ಐಸ್ ಆಗಿ ನೀವು ಮತ್ತಷ್ಟು ಎಫರ್ಟ್ ಹಾಕಿ ಪ್ರಯತ್ನ ಮಾಡಬೇಕೇ ಹೊರತು ಅದನ್ನು ಬಿಟ್ಟು ಡಿಸಪಾಯಿಂಟ್ ಆಗಂಗಿಲ್ಲ. ಓಕೆ, ಸೊ ಅಷ್ಟು ಮಾಡಿರಿ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸ್ ಆಗೋದು ಫೇಲ್ ಆಗೋದು it's very common, but ನಾವು ಅಂದ್ಕೊಂಡಿರೋದನ್ನು ಸಾಧಿಸೋವರೆಗೂ ನಾವು ಸ್ಟಾಪ್ ಮಾಡೋಂಗಿಲ್ಲ. ಸೊ ಅದಕ್ಕೆ ನಿಮ್ಮ ಪ್ರಯತ್ನ ಮುಂದುವರೀಲಿ ಅಂತ ನಾನು ಅಂತೀನಿ. ಆ್ಯಂಡ್ ಯಾರ್ಯಾರೆಲ್ಲ ತುಂಬ ಚೆನ್ನಾಗಿ ಮಾರ್ಕ್ಸ್ ತೆಗೆದಿದ್ರ ಅವ್ರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್. ಹಾಂ, ಆದರೆ ಇಲ್ಲಿಗೆ ಸ್ಟಾಪ್ ಆಗಂಗಿಲ್ಲ. It is one step, okay, step by step ಇದ್ರ ಮೇಲೂ ಕೂಡ ನಿಮ್ಮ ಪ್ರಯತ್ನ ಮುಂದುವರೀಲಿ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಆ್ಯಂಡ್ ಯಾರ್ಯಾರೆಲ್ಲ ಮಾರ್ಕ್ಸ್ ನೋಡ್ಕೊಂಡಿಲ್ಲ, ನಿಮ್ಮ ಮಾರ್ಕ್ಸ್ನ ನೋಡ್ಕೊಳ್ಳಿ ಎಷ್ಟು ಬಂದಿದ್ದಾವೆ ಅಂತ. ಆ್ಯಂಡ್ ಎದಕ್ಕೂ ಕೂಡ ನಾಚಿಕೆ ಪಡೋದು ಅದು ಪಡೋದು ಅವಶ್ಯಕತೆ ಇಲ್ಲ. It's okay, pass ಆಗಿದ್ದೀರಾ ಪಾಸ್ ಆಗಿದ್ದೀರಾ, ಫೇಲ್ ಆಗಿದ್ದೀರಾ ಏನಾಯ್ತು ಅದಕ್ಕೆ? Okay, pass fail it's part of life. ನಾವು ಭಾಳ ಒಂದು ವಿಷಯಗಳಲ್ಲಿ ಫೇಲ್ ಆಗಿದ್ದೀವಿ, ಭಾಳ ವಿಷಯದಲ್ಲಿ ಪಾಸು ಆಗಿದ್ದೀವಿ, ಹಾಗಂತ ನಮ್ಮ ಜೀವನ ನಿಂತಿಲ್ಲ. ಸೊ ಇಲ್ಲೂ ಕೂಡ ನೀವು ಫೇಲ್ ಆದವ್ರಿಗೆ ಜೀವನ ನಿಲ್ಲೋದಿಲ್ಲ. ಸೊ ಆದ್ದರಿಂದ ಜಸ್ಟ್ ಮೂವ್ ಆನ್ ಗೈಸ್. ಮುಂದೆ ಕೂಡ ನಿಮ್ಮ ಪ್ರಯತ್ನ ಹಿಂಗೆ ಇರಲಿ. ಈಗ ಎರಡು ಗಂಟೆಗೆ ರಿಸಲ್ಟ್ ಬಂದೈತಿ, ಮೂರು ಗಂಟೆಯಿಂದ ಮತ್ತೆ ಓದೋಕ್ಕೆ ಶುರು ಮಾಡೋದು. ಪಿ ಡಿ ಒ ಮಾತ್ರ ನಾನು ಮಾಡೇ ಮಾಡ್ತೀನಿ. I pu I will put my hundred percent effort, I will give everything, so let see ಅನ್ನುವಂಥ ಮನಸ್ಥಿತಿಯಿಂದ ನೀವು ಇದ್ದರೆ ಮಾತ್ರ ನೀವು ಪಾಸ್ ಆಗ್ತೀರಿ. ಇಲ್ಲ ನಾನು ಹೆಂಗೆ ಫೇಲ್ ಆದೆ, ನನ್ನ ಅದು ಆಯಿತು ಇದು ಆಯಿತು ಅಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇಷ್ಟು ವರ್ಷ ಓದಿರಿಲೋ, ಬರೀ ಓದಿ ಓದಿನೇ ಎಕ್ಸಾಮ್ ಪಾಸ್ ಆಗೋದಿಲ್ಲ ಯಾರು. That two hours in examination hall, that is very very important. ಅದನ್ನು ನೈಂಟಿ ಪರ್ಸೆಂಟ್ ಜನ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೊಳ್ಳೋದಿಲ್ಲ. That two hours ಒಳಗೆ ನೀವೇನು ಮಾಡ್ತೀರಿ ಅನ್ನೋದು ಇಂಪಾರ್ಟೆಂಟ್. ವರ್ಷ ಇಡೀ ಓದಿದ್ದು ಇಂಪಾರ್ಟೆಂಟ್ ಅಲ್ಲ. ಓಕೆ, ಅಫ್ಕೋರ್ಸ್ ಓದಿದ್ರಾ ಓಕೆ ಫೈನ್, ಎಲ್ಲ ಕ್ವಶನ್ ಓದಿ ಹಾಕಬೇಕು ಅಂತಿಲ್ಲ. ನೀವೆಲ್ಲ ಪ್ರಿಪೇರ್ ಮಾಡಿರ್ತೀರಿ, ಮೆಂಟಲ್ ಎಬಿಲಿಟಿ ಒಟ್ಟು ಕ್ವಶನ್ ಬಿಟ್ಟು ಬಂದಿರ್ತೀರಿ, ಮೆಂಟಲ್ ಎಬಿಲಿಟಿ ಪ್ರಿಪೇರ್ ಮಾಡಿರ್ತೀರಿ, ಆ ಕ್ವಶನ್ ಬಿಟ್ಟು ಬರ್ತೀರಿ. How can you clear the exam? That's why guys, ಯಾರು ಯಾವಾಗ ಯಾವ ಎಕ್ಸಾಮ್ನ ಪಾಸ್ ಆಗ್ತೀರಿ ಗೊತ್ತಿಲ್ಲ, ಬಟ್ ನಿಮ್ಮ ಪ್ರಿಪ್ರೇಷನ್ ಮಾತ್ರ ನಿರಂತರವಾಗಿರಬೇಕು. That is what I want to convey you. Okay, so thank you so much for watching the video. Bye.